ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ, ನಮಸ್ಕಾರ.
ನಮಸ್ತೆ. ನಮಸ್ತೆ, ಹೇಳಿ.
ಇದೊಂದು Ford Fiesta ಕಳಿಸ್ಕೊಡಿದ್ರಲ್ಲ?
ಹೌದು.
ಎಷ್ಟು ಮಾಡಲ್ ಇದು ಗಾಡಿ?
2009 ಮಾಡಲು.
2009 ಮಾಡಲ್. ಓನರು?
Fourth owner.
Documents running ಇದೆ ಬೈ ಗಾಡಿದು?
ಎಲ್ಲ ರನ್ನಿಂಗ್ ಇದೆ, FC, insurance ಎಲ್ಲ ರನ್ನಿಂಗ್.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟಿದು?
ಹಾಂ.
ಗಾಡಿ ರನ್ನಿಂಗ್ ಆಗಿರೋದು, ರನ್ನಿಂಗ್?
ಗಾಡಿ ರನ್ನಿಂಗ್ ಆಗಿರೋದಾ?
ಹಾಂ.
90 ಚಿಲ್ಲರೆ ಹೊಡಿದೆ ಭಯ.
ಟೈರ್ಗಳು ಬೈ ಗಾಡಿದು?
ಎಲ್ಲ ನಾಲ್ಕು ಚೆನ್ನಾಗತ್ತೆ, 80% ಐತೆ ಟೈರ್.
ಇದು ಗಾಡಿ ಕಂಡೀಷನ್ ಇದೆಯಾ?
ಹಾಂ, ಕಂಡೀಷನ್ ಆಗಿದೆ.
ಇದು ಫೀಚರ್ಸ್ ಏನಂದರೆ?
AC, power steering, four door power window, central lock.
Ford Fiesta.
ಹಾಂ. Ford Fiesta, petrol, petrol.
Diesel ಅದು? Petrol ಗಾಡಿ. ಎಷ್ಟು ಬರ್ತದೆ ಮೈಲೇಜ್ ಇದು?
ಹಾಂ.
ಮೈಲೇಜ್ ಎಷ್ಟು ಬರ್ತದೆ?
ಮೈಲೇಜ್ 18 ಬರ್ತದೆ ಅಂತ ಹೇಳಿದ್ರು ಅವರು ಕಸ್ಟಮರು.
ಹಾಂ.
14 ಲೆಕ್ಕ ಇಟ್ಕೊಳ್ಳಿ.
ಡೆಂಟು ಕ್ರಾಚಸ್ ಏನಿಲ್ಲಲ್ಲ ಗಾಡಿಯಲ್ಲಿ ಬೈ?
ಏನಿಲ್ಲ, ಏನಿಲ್ಲ.
ನೀಟಾಗಿದೆಯಾ ಗಾಡಿ?
ಗಾಡಿ ಚೆನ್ನಾಗತ್ತೆ.
ಹ್ಞೂ. ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಮೈಸೂರು ಸಾತಗಳ್ಳಿ ಡಿಪೋ.
ಮೈಸೂರು ಸಾತಗಳ್ಳಿ ಡಿಪೋ.
ಹ್ಮ್.
ಎಷ್ಟು ಹೇಳ್ತಾರೆ ರೇಟ್ ಈ ಗಾಡಿಗೆ?
ಹಾ.
ರೇಟ್ ಎಷ್ಟು ಹೇಳ್ತಿದ್ದೀರಾ?
ರೈಟು?
ಹಾಂ, Ford Fiesta.
1,25,000 ಹೇಳಿ, ಹೆಚ್ಚು ಕಮ್ಮಿ ಕೊಡ್ತೀನಿ.
125 ಹೇಳ್ತಿದ್ದೀರಾ?
ಹಾ.
1,25,000.
ಹ್ಮ್.
ಸ್ಲೈಟ್ ನೆಗೋಷಿಯಬಲ್ ಅಲ್ಲ ಇದು?
ಹಾ, ಸ್ಲೈಟ್ ನೆಗೋಷಿಯಬಲ್.
ಎಷ್ಟು ಕೊಡ್ತೀರಾ ಫೈನಲ್ ಇದು?
ಫೈನಲ್ ಅಂದ್ರೆ 1,15,000 ರೂಪಾಯಿ ಕೊಡ್ತೀನಿ, ರೇಟ್ ಫೈನಲ್.
1.15?
ಹ್ಮ್.
1.15 ಫೈನಲ್ ಅವೇ?
ಹಾ ಹಾ.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ, ಬಾಯ್.
Thank you.